Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದು ಒಂದು ವಿಶೇಷ ವಿಡಿಯೋವನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಭಾರತದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ನದಿಗಳಿವೆ. ಭಾರತದಲ್ಲಿ ಇರುವ ನದಿಗಳಲ್ಲಿ ದೊಡ್ಡ ಮತ್ತು ಸಣ್ಣ ಎರಡೂ ಸೇರಿದಂತೆ ಸುಮಾರು ಇನ್ನೂರು ನದಿಗಳಿವೆ. ಪ್ರತಿಯೊಂದು ನದಿಗೂ ತನ್ನದೇ ಆದ ಮಹತ್ವ, ಇತಿಹಾಸ, ದಂತಕಥೆಗಳು ಇವೆ. ನದಿಗಳು ಪ್ರಾಚೀನ ಕಾಲದಿಂದಲೂ ಜನರೊಂದಿಗೆ ಸಾಂಸ್ಕೃತಿಕವಾಗಿ ಸಂಬಂಧವನ್ನು ಹೊಂದಿದೆ ಮತ್ತು ಧಾರ್ಮಿಕವಾಗಿ ಸಂಪರ್ಕವನ್ನು ಜನರೊಂದಿಗೆ ಹೊಂದಿದೆ. ಇವುಗಳಲ್ಲಿ ಕೆಲವು ಹಿಂದೂ ಧರ್ಮದ ವಿಶೇಷ ಮಹತ್ವವನ್ನು ಹೊಂದಿವೆ. ಅದರಲ್ಲಿ ಬ್ರಹ್ಮಪುತ್ರ ನದಿಯು ಒಂದು. ಈ ಬ್ರಹ್ಮಪುತ್ರ ನದಿ ಅಸ್ಸಾಂನಲ್ಲಿ ಹರಿಯುತ್ತದೆ. ಇದನ್ನು ನೋಡಲು ಜನರು ಬಹು ದೂರ ದೂರದಿಂದ ಅಸ್ಸಾಂಗೆ ಬರುತ್ತಾರೆ. ಈ ನದಿ ಈ ಸಣ್ಣ ಪಟ್ಟಣವನ್ನು ಹೆಚ್ಚು ಆಕರ್ಷಕವಾಗಿ ಮಾಡಿದೆ ಎಂದರೆ ತಪ್ಪಾಗುವುದಕ್ಕಿಲ್ಲ. ಇಲ್ಲಿ ಇನ್ನೂ ಅನೇಕ ಜನರು ಈ ನದಿಯನ್ನು ನಂಬಿಕೆ ದೃಷ್ಟಿಕೋನದಿಂದಲ ನೋಡುತ್ತಾರೆ. ವಾಸ್ತವವಾಗಿ ಈ ನದಿಯ ದಡದಲ್ಲಿರುವ ನೀಲಾಚಲ ಪರ್ವತದಲ್ಲಿ ಕಾಮಾಖ್ಯ ದೇವಿಯ ದೇವಾಲಯವಿದೆ. ಇದರಿಂದ ಇದು ಧಾರ್ಮಿಕವಾಗಿ ಹಲವು ಚಟುವಟಿಕೆಗಳೊಂದಿಗೆ ಸಂಬಂಧ ಹೊಂದಿದೆ. ಕಾಮಾಖ್ಯ ದೇವಿ ದೇವಾಲಯವನ್ನು ಪ್ರಮುಖ ಶಕ್ತಿಪೀಠಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪುರಾಣದ ಪ್ರಕಾರ ಮಹಾಸತಿಯ ಯೋನಿಯ ಭಾಗವು ಈ ಸ್ಥಳದಲ್ಲಿ ಬಿದ್ದಿದ್ದು, ನಂತರ ಅದನ್ನು ದೇವಾಲಯವಾಗಿ ಸ್ಥಾಪಿಸಲಾಯಿತು. ಅಸ್ಸಾಂಗೆ ಬರುವ ಜನರು ಈ ದೇವಾಲಯದ ಜೊತೆಗೆ ಈ ನದಿಯನ್ನು ಪೂಜ್ಯ ಭಾವದಿಂದ ನೋಡುತ್ತಾರೆ. ಆದರೆ ಈ ನದಿಯ ನೀರು ಕೆಲವು ದಿನಗಳವರೆಗೆ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಹೌದು, ಇದು ಸಂಪೂರ್ಣವಾಗಿ ನಿಜ. ಇದಕ್ಕೆ ಸಂಬಂಧಿಸಿದ ಕೆಲವು ವಿಶೇಷ ಧಾರ್ಮಿಕ ನಂಬಿಕೆಗಳಿವೆ. ಕೆಲವು ಸ್ಥಳಗಳಲ್ಲಿ ಕಾಮಾಖ್ಯ ದೇವಿಯನ್ನು ರಕ್ತ ಹರಿಯುವ ದೇವತೆ ಎಂದು ಕೂಡ ಕರೆಯುತ್ತಾರೆ. ದೇವಿಯ ಯೋನಿಯನ್ನು ಪೂಜಿಸುವ ಏಕೈಕ ದೇವಾಲಯ ಇದಾಗಿದೆ. ದೇವಾಲಯದಲ್ಲಿ ಯಾವುದೇ ವಿಗ್ರಹವನ್ನು ಸ್ಥಾಪಿಸಲಾಗಿಲ್ಲ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ನಂಬಿಕೆಗಳ ಪ್ರಕಾರ ಕಾಮಾಖ್ಯ ದೇವಿಯು ವರ್ಷಕ್ಕೊಮ್ಮೆ ಋತುಮತಿಯಾಗುತ್ತಾಳೆ. ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಕಾಮಾಖ್ಯ ದೇವಿಯ ಋತುಮತಿ ಚಕ್ರವು ರೂಪು ಬಹಿರಂಗಗೊಳ್ಳುತ್ತದೆ. ಆ ಸಮಯದಲ್ಲಿ ಹರಿಯುವ ಯೋನಿಯಿಂದ ಹರಿಯುವ ರಕ್ತದಿಂದಾಗಿ ಇಡೀ ಬ್ರಹ್ಮಪುತ್ರ ನದಿಯು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ತಾಯಿಗೆ ಮೂರು ದಿನಗಳ ಕಾಲ ಋತುಮತಿ ಇರುತ್ತದೆ ಮತ್ತು ಅದರ ಆಕೆಯ ಯೋನಿಯಿಂದ ರಕ್ತ ಹರಿಯುತ್ತದೆ ಎಂದು ಹೇಳಲಾಗುತ್ತದೆ. ಆ ಸಮಯದಲ್ಲಿ ದೇವಾಲಯವನ್ನು ಮುಚ್ಚಲಾಗುತ್ತದೆ ಮತ್ತು ದರ್ಶನವನ್ನು ನಿಷೇಧಿಸಲಾಗುತ್ತದೆ. ಈ ಸಮಯದಲ್ಲಿ ಬ್ರಹ್ಮಪುತ್ರ ನದಿಗೆ ನೀರು ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಅಸ್ಸಾಂನಲ್ಲಿರುವ ಬ್ರಹ್ಮಪುತ್ರ ನದಿಗೆ ಕಾಮಾಖ್ಯ ದೇವಿಯ ದೇವಸ್ಥಾನದಲ್ಲಿರತಕ್ಕಂಥ ಯೋನಿಗೆ ಯೋನಿಯಿಂದ ವರ್ಷದ ಜೂನ್ ತಿಂಗಳಿನಲ್ಲಿ ಋತುಮತಿಯಾಗುವಂತಹ ಲಕ್ಷಣಗಳು ಉಂಟಾಗಿ ಆ ಯೋನಿಯಿಂದ ರಕ್ತ ಹರಿಯುವಂತಹ ವಿಶೇಷವನ್ನು, ವಿಚಿತ್ರವನ್ನು ತಾವೆಂದೂ ಕೂಡ ನೋಡಲಿಕ್ಕಿಲ್ಲ. ಈ ಒಂದು ದೇವಸ್ಥಾನವನ್ನು ತಂಡೋಪತಂಡವಾಗಿ ದೂರದ ಊರುಗಳಿಂದ ಜನರು ಬಂದು ನೋಡುತ್ತಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.